ನಾನು ಶಿಕ್ಷಕನ ಕೆಲಸವನ್ನು ಬಿಟ್ಟು ವ್ಯಾಪಾರಕ್ಕೆ ಹೋದೆ. ನಂತರ ಹೊಸ ವಿಷಯಗಳನ್ನು ಅನ್ವೇಷಿಸಲು ಪ್ರಾರಂಭಿಸಿದರು ಮತ್ತು ರೊಮ್ಯಾಂಟಿಕ್ ಮೇಣದಬತ್ತಿಗಳನ್ನು ತಯಾರಿಸಲು ನನ್ನ ಆಸಕ್ತಿಯನ್ನು ನಾನು ಕಂಡುಕೊಂಡೆ. ನಾನು ಅದನ್ನು ನಾನೇ ಬಳಸಿದ್ದೇನೆ ಮತ್ತು ನನಗೆ ಸಾಕಷ್ಟು ಸಕಾರಾತ್ಮಕ ಶಕ್ತಿ ಬರುತ್ತಿದೆ ಎಂದು ನೋಡಿದೆ. ಮೂಡ್ ಲಿಫ್ಟಿಂಗ್ ಕೆಲಸದ ಒತ್ತಡ ಮತ್ತು ಜೀವನದ ಪ್ರಸ್ತುತ ಪರಿಸ್ಥಿತಿಯ ಕೆಲಸವನ್ನು ಮಾಡುತ್ತಿದೆ, ಆದರೆ ಅನೇಕ ಜನರು ಖಿನ್ನತೆಯಲ್ಲಿ ಬದುಕುತ್ತಾರೆ. ರೊಮ್ಯಾಂಟಿಕ್ ಮೇಣದಬತ್ತಿಗಳು. ಆದರೆ ಈ ಸಮಯದಲ್ಲಿ ಇದು ಮ್ಯಾಜಿಕ್ನಂತೆ ಕಾರ್ಯನಿರ್ವಹಿಸುತ್ತದೆ. ಆದ್ದರಿಂದ ನಾನು ಮಧ್ಯರಾತ್ರಿ ಒಂದು ಗಂಟೆ ಆರೊಮ್ಯಾಟಿಕ್ ಕ್ಯಾಂಡಲ್ ಬಗ್ಗೆ ಯೋಚಿಸುತ್ತೇನೆ. ನಾವು ಆ ಬ್ರಾಂಡ್ ಅನ್ನು ರಚಿಸೋಣ ಮತ್ತು ಅದಕ್ಕೆ ಬಿಳಿಯರು ಎಂದು ಹೆಸರಿಸೋಣ. ಮತ್ತು ಈ ಆಸೆಯನ್ನು ಪೂರೈಸಲು, ನನ್ನ ಪತಿ ಯಾವಾಗಲೂ ಈ ವ್ಯವಹಾರದಲ್ಲಿ ನನ್ನ ಪಕ್ಕದಲ್ಲಿದ್ದರು. ಆದರೆ ಅವಳು ಈಗ ನನ್ನ ಮಗಳು ಅಕೌಂಟೆಂಟ್. ಈ ಸಮಿತಿಯು ಎಲ್ಲರಿಗೂ ತಲುಪಬೇಕೆಂದು ನಾನು ಬಯಸುತ್ತೇನೆ. ಮತ್ತು ಎಲ್ಲರೂ ಮಧ್ಯರಾತ್ರಿ ಒಂದು ಗಂಟೆ ಗುಡ್ ವೈಬ್ಸ್ ಪಾಕ್. ನನ್ನ ಬ್ರ್ಯಾಂಡ್ ಬ್ರೈಟ್ ಅನ್ನು ಹೆಚ್ಚು ಜನರಿಗೆ ತಲುಪಿಸಲು ನಾನು ಹಾಲಿತಾಹರ್ಯ ಶ್ರೀಲೇಖಾ ಘೋಷ್ ಆಗಿದ್ದೇನೆ.
ঘোষ। আমার ব্র্যান্ড ব্রাইটকে আরো অনেক মানুষের কাছে পৌঁছে দিতে এসেছি
Britannia Marie Gold ಅವರ mister ಮೂರು Bliss Daughters of Bliss Daughters anecdote ರಾ.
my startup show.
ಹೌದು.